ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆಗಳಾಗ್ತಾ ಇದೆ. ಯಾವಾಗ ಏನಾಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅದೇ ತರಹ ರಾಜ್ಯದ ಜನರಿಗೆ ಕುತೂಹಲವೂ ಕೂಡ ಹೆಚ್ಚಾಗ್ತಾ ಇದೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ನ ಪ್ರಭಾವಿ ನಾಯಕರ ಸಭೆಗಳ ಮೇಲೆ ಸಭೆಗಳು ಕಾಂಗ್ರೆಸ್ ಸರ್ಕಾರದಲ್ಲಿ ಏನೋ ದೊಡ್ಡದಾಗಿರುವಂತಹ ಬೆಳವಣಿಗೆಯ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ನಿನ್ನೆ ನಡೆದಂತಹ ದಲಿತ ನಾಯಕರ ಸಭೆ ಏನಿದೆಯಲ್ಲ, ಅದು ಈಗ ತೀವ್ರವಾದಂತಹ ಕುತೂಹಲ ಕೆರಳಿಸಿದೆ. ಅದರ ಜೊತೆಗೆ ಸಭೆಯನ್ನು ಮುಗಿಸಿದ ಬಳಿಕ Sathish Jarkiholi ಅವರು ಕೊಟ್ಟಿರುವಂತಹ ಒಂದು ಶಾಕಿಂಗ್ ಸ್ಟೇಟ್ಮೆಂಟ್ ರಾಜ್ಯ ಸರ್ಕಾರದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಅದರ ಜೊತೆಗೆ Dk Shivakumar ಅವರು ಉರುಳಿಸಿದಂತಹ ದಾಳಕ್ಕೆ ಪ್ರತಿಯಾಗಿ Sathish Jarkiholi ಅವರು ಕೂಡ ಇನ್ನೊಂದು ದಾಳವನ್ನು ಉರುಳಿಸಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುವ ನಿರೀಕ್ಷೆ ಇದೆ ಮತ್ತು ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಸಿದ್ದರಾಮಯ್ಯ ಅವರ ಕುರ್ಚಿ ಇನ್ನೆಷ್ಟು ದಿನ ಸೇಫ್ ಆಗಿ ಇರುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಯಾವಾಗ ಸಿದ್ದರಾಮಯ್ಯ ಅವರ ವಿಚಾರ ದೊಡ್ಡ ಮಟ್ಟಿಗೆ ಚರ್ಚೆ ಆಯಿತು ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯ ಅವರಿಗೆ ಪರೋಕ್ಷವಾಗಿ ಒಂದು ಮಾತನ್ನು ಹೇಳ್ತಾರೆ. ಏನು ಆ ಮಾತನ್ನು ಹೇಳ್ತಾರೆ ಅಂದರೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸಂದರ್ಭ ಏನಾದರೂ ಒದಗಿ ಬಂದರೆ ನಮಗೆ ಪಕ್ಷವೇ ಮುಖ್ಯ ಹೊರತು ವ್ಯಕ್ತಿ ಅಲ್ಲ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರ ಮೇಲೆ ಇಡಿಯಲ್ಲಿ ECIR ಕೂಡ ದಾಖಲಾಗುತ್ತೆ. ಯಾವಾಗ ಈ ಕೇಸ್ಗೆ ಇಡಿ ಎಂಟ್ರಿ ಕೊಡ್ತೋ ಆಗ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಂತೂ ಫಿಕ್ಸ್ ಆಯಿತು, ಸಿದ್ದರಾಮಯ್ಯ ಅವರ ಕುರ್ಚಿ ಬಹಳ ದಿನಗಳವರೆಗೆ ಸೇಫ್ ಅಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು, ಸಿಎಂ ಬದಲಾವಣೆ ಆಗೋದು ನಿಶ್ಚಿತ ಅನ್ನೋದು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಗೊತ್ತಾಯಿತು. ಅಲ್ಲಿಯವರೆಗೂ ಸೈಲೆಂಟ್ ಆಗಿದ್ದಂತಹ Dk Shivakumar ಅವರು ನಾನೇ ಸಿಎಂ ಆಗ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದರ ಜೊತೆಗೆ Dk Shivakumar ಅವರು ಹೊಸ ಹೊಸ ದಾಳವನ್ನು ಉರುಳಿಸೋದಕ್ಕೆ ಶುರು ಮಾಡಿದರು. ಆಗ ಸುಮ್ಮನೆ ಇದ್ದಂತಹ Sathish Jarkiholi ಅವರು ನಿನ್ನೆ ಒಂದು ಹೊಸದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಅದರ ಒಂದು ಪೂರ್ವಭಾವಿಯಾಗಿ ಒಂದು ಮೀಟಿಂಗನ್ನು ಕೂಡ ಮಾಡಿದ್ದಾರೆ. ಆ ಒಂದು ಮೀಟಿಂಗ್ನಲ್ಲಿ HC Mahadevappa ಅವರು ಕೂಡ ಭಾಗಿಯಾಗಿದ್ದರು ಮತ್ತು ಪರಮೇಶ್ವರ್ ಅವರು ಕೂಡ ಭಾಗಿಯಾಗಿದ್ದರು. ಈ ಒಂದು ಸಭೆ ಯಾಕೆ ಮಹತ್ವವನ್ನು ಪಡೆದುಕೊಳ್ತಾ ಇದೆ ಅಂದರೆ, ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂತಹ ನಾಯಕರಿದ್ದಾರಲ್ಲ, ಎಲ್ಲರೂ ಕೂಡ ದಲಿತ ನಾಯಕರು. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಯಾವಾಗ ಕುರ್ಚಿಯಿಂದ ಇಳಿತಾರೆ ಅನ್ನುವಂತಹ ವಿಚಾರ ಕನ್ಫರ್ಮ್ ಆಯಿತು, ಆಗ ರಾಜ್ಯದಲ್ಲಿ ಮತ್ತೊಂದು ಕೂಗು ಏಳೋದಕ್ಕೆ ಶುರುವಾಯಿತು, ಅದು ದಲಿತ ಸಿಎಂ ಕೂಗು. ಹಾಗಾಗಿ ದಲಿತ ನಾಯಕರು ಎಲ್ಲರೂ ಸೇರಿ ಒಂದು ಮೀಟಿಂಗನ್ನು ಮಾಡ್ತಾರೆ. ಈ ಒಂದು ಮೀಟಿಂಗ್ ಮುಗಿಸಿ ಬಂದಂತಹ Sathish Jarkiholi ಅವರು ಕ್ಲಿಯರ್ ಆಗಿರುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ನನ್ನ ಆಟ ಈಗೇನೂ ಇಲ್ಲ, ನಂದೇನಿದ್ರು 2028ಕ್ಕೆ ಆಟ. ಹೌದು, ನಾನು ಕೂಡ ಸಿಎಂ ಹುದ್ದೆಯ ಆಕಾಂಕ್ಷಿ, ಆದರೆ ಈಗಲ್ಲ, 2028ಕ್ಕೆ ನಾನು ಸಿಎಂ ಹುದ್ದೆಯ ಆಕಾಂಕ್ಷಿ, ಆಗ ನಾನು ಸಿಎಂ ಆಗ್ತೀನಿ, ಅಲ್ಲಿಯವರೆಗೂ ನಾನು ಯಾವುದೇ ದಾಳವನ್ನು ಉರುಳಿಸೋದಿಲ್ಲ, ನನ್ನ ಆಟ ಶುರುವಾಗೋದು 2028ಕ್ಕೆ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ.
ಈ ಒಂದು ಮಾತಿನಿಂದ ಕ್ಲಿಯರ್ ಆಗಿರುವಂತಹ ಪಿಕ್ಚರ್ ಏನು ಅಂದರೆ, Sathish Jarkiholi ಅವರು ಪ್ರಸ್ತುತ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಅವರಿಗೆ CM ಆಗೋದಕ್ಕೆ ಯಾವುದೇ ರೀತಿಯಾಗಿರುವಂತಹ ಇಂಟ್ರೆಸ್ಟ್ ಇಲ್ಲ. ಸೊ ಅವರು ಕಿಂಗ್ ಆಗೋದಕ್ಕೆ ಹೋಗ್ತಾ ಇಲ್ಲ, ಕಿಂಗ್ ಮೇಕರ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಗಮನಿಸಬೇಕಾಗಿರೋದು ಏನು ಅಂದರೆ, Dk Shivakumar ಅವರಿಗೇನಾದರೂ CM ಕುರ್ಚಿ ಸಿಕ್ಕಿಬಿಟ್ರೆ Sathish Jarkiholi ಅವರು ಪಕ್ಷದಲ್ಲಿ ಒಂದು ರೀತಿಯಾಗಿ ಸೈಡ್ ಲೈನ್ ಕೂಡ ಆಗ್ತಾರೆ. ಸೊ ಅದೆಲ್ಲವನ್ನ ಗಮನಿಸಿದಂತಹ Sathish Jarkiholi ಅವರು ಸಿದ್ದರಾಮಯ್ಯ ಅವರ ಆಪ್ತರು ಯಾರಿದ್ದಾರೆ, ಸಿದ್ದರಾಮಯ್ಯ ಅವರು ತುಂಬ ನಂಬಿಕಸ್ಥರು ಯಾರಿದ್ದಾರಲ್ಲ ಅವರ ಕಡೆಯಿಂದ ಒಂದು ಸಂಧಾನವನ್ನು ಮಾಡಿಸೋದಕ್ಕೆ ಮುಂದಾದರು. ಸಿದ್ದರಾಮಯ್ಯ ಅವರಿಗೆ ತುಂಬ ನಂಬಿಕಸ್ಥ ಅನ್ನುವಂತಹ ವ್ಯಕ್ತಿ ಇರೋದು ಯಾರು ಅಂದರೆ ಅದು HC Mahadevappa ಅವರು. ಸೊ ಹಾಗಾಗಿ HC Mahadevappa ಅವರ ಕಡೆಯಿಂದ ನೀವು ಮುಖ್ಯಮಂತ್ರಿಯಾಗಿ ಯಾವುದೇ ಕಾರಣಕ್ಕೂ ನೀವು ಈ ಒಂದು ರೇಸ್ನಿಂದ ಹಿಂದೆ ಸರಿಬೇಡಿ ಅಂತ ಪರಮೇಶ್ವರ್ ಅವರಿಗೆ ಹೇಳಿಸಿರುವಂತಹ ಎಲ್ಲ ಸಾಧ್ಯತೆ ಕೂಡ ಇದೆ. ಯಾಕೆಂದರೆ ಪರಮೇಶ್ವರ್ ಅವರು ಕೂಡ CM ಹುದ್ದೆಯ ಪ್ರಬಲ ಆಕಾಂಕ್ಷಿಯವರು. ಪರಮೇಶ್ವರ್ ಅವರು ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿದ್ದೀವಿ ಅಂತ ಹೇಳಿದ್ರು ಕೂಡ ಪರಮೇಶ್ವರ್ ಅವರು ಅದೇ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಾನು ಪಕ್ಷಕ್ಕಾಗಿ ಬಹಳ ವರ್ಷಗಳಿಂದ ದುಡಿದಿದ್ದೇನೆ, ಸುದೀರ್ಘವಾಗಿ ನಾನು ಕಾಂಗ್ರೆಸ್ನ ಅಧ್ಯಕ್ಷನಾಗಿದ್ದೇನೆ, KPCC ಅಧ್ಯಕ್ಷನಾಗಿದ್ದೇನೆ. 2018ರಲ್ಲಿ ಅಂದರೆ ಈ ಹಿಂದಿನ ಅವಧಿಯಲ್ಲಿಯೇ ನಾನು CM ಆಗಬೇಕಾಗಿತ್ತು, ಆದರೆ ಆಗ ಸಿದ್ದರಾಮಯ್ಯ ಅವರಿಗೆ ನಾನು ಬಿಟ್ಟುಕೊಟ್ಟೆ. ಈಗ ನಾನು CM ಆಗುವಂತಹ ಎಲ್ಲ ಸಾಧ್ಯತೆಗಳು ಅಥವಾ CM ಆಗುವ ಪ್ರಬಲ ಆಕಾಂಕ್ಷಿ ನಾನು ಅಂತ Dk Shivakumar ಅವರಿಗೆ ಟಕ್ಕರ್ ಕೊಟ್ಟಿದ್ರು. ಅದರ ಜೊತೆಗೆ ಈಗ ಏನಾದರೂ Dk Shivakumar ಅವರು CM ಆಗಿದ್ದೇ ಆದಲ್ಲಿ ಮುಂದೆ ಸಿದ್ದರಾಮಯ್ಯ ಅವರು ಈ ಕೇಸು ಅದೆಲ್ಲವನ್ನ ಮುಗಿಸಿ ಒಂದು ವೇಳೆ ಅವರಿಗೆ ಕ್ಲೀನ್ ಚೀಟ್ ಸಿಕ್ಕರೆ ಮತ್ತೆ ಅವರನ್ನ CM ಕುರ್ಚಿಯ ಮೇಲೆ ಕೂರಿಸುವಂತಹ ಸಾಧ್ಯತೆ ಬಹಳ ಕಡಿಮೆ. ಹಾಗಾಗಿ ನಂಬಿಕಸ್ಥರನ್ನ CM Siddaramaiah ಅವರು ಹುಡುಕ್ತಾ ಇದ್ದಾರೆ. ಅದರ ಜೊತೆಗೆ ಗೆಳೆಯರೆ, ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಈಗ ಸಿದ್ದರಾಮಯ್ಯ ಒಬ್ಬರು ಅಹಿಂದ ನಾಯಕ, ಅವರನ್ನ ಕೆಳಗಡೆ ಇಳಿಸಿ Dk Shivakumar ಅವರಿಗೆ ಪಟ್ಟವನ್ನ ಕಟ್ಟಿದರೆ ಕಾಂಗ್ರೆಸ್ಗೆ ದೊಡ್ಡ ವೋಟ್ ಬ್ಯಾಂಕ್ ಅಂತ ಇರೋದೇ ಅಹಿಂದ ಮತಗಳು. ಸೊ ಹಾಗಾಗಿ ಆ ಮತಗಳನ್ನು ನಾವು ಎಲ್ಲಿ ಕಳ್ಕೊಳ್ತೀವಿ ಅನ್ನುವಂತಹ ಒಂದು ದೊಡ್ಡದಾಗಿರುವಂತಹ ಒಂದು ಸವಾಲು ಕೂಡ ಇದೆ. ಸೊ ಹಾಗಾಗಿ ಮೊದಲು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೇಳ್ತಾರೆ ಸೋನಿಯಾ ಗಾಂಧಿಯವರು, ಯಾರು ಬೇಡ CM ಆಗೋದು, ಒಂದು ವೇಳೆ ಸಿದ್ದರಾಮಯ್ಯ ಅವರು ಇಳಿಯುವಂತಹ ಪರಿಸ್ಥಿತಿ ಬಂದರೆ ನೀವು ರಾಜ್ಯ ಸರ್ಕಾರಕ್ಕೆ ಶಿಫ್ಟ್ ಆಗಿ, ರಾಜ್ಯ ರಾಜಕೀಯಕ್ಕೆ ಶಿಫ್ಟ್ ಆಗಿ, ಕೇಂದ್ರ ರಾಜಕೀಯ ಎಲ್ಲ ಬೇಡ ಅಂತ ಸೋನಿಯಾ ಗಾಂಧಿ ಅವರೇ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳ್ತಾರೆ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅದು ಯಾವುದೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ. ಅದರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಬಂದ ತಕ್ಷಣ ಅವರ ಮೇಲೆ ಇದ್ದಂತಹ ಮತ್ತೊಂದು ಹಗರಣವೂ ಕೂಡ ಓಪನ್ ಆಯಿತು. ಆ ಹಗರಣದ ಆರೋಪವನ್ನು ಕೂಡ ಖರ್ಗೆ ಕುಟುಂಬ ಎದುರಿಸ್ತಾ ಇದೆ. ಸೊ ಹೀಗಾಗಿ ಇಂತಹ ಸಂದರ್ಭದಲ್ಲಿ ಸೇಫ್ ಆಗಿರುವಂತಹ ವ್ಯಕ್ತಿ ಯಾರು ಅಂತ ಹುಡುಕ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಪರಮೇಶ್ವರ್ ಅವರು ಆಕಾಂಕ್ಷಿ ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ Sathish Jarkiholi ಅವರಿಂದ ಪರಮೇಶ್ವರ್ ಅವರು ಅವರಿಗೆ CM ಪಟ್ಟವನ್ನು ಕೊಡಿಸಿಬಿಟ್ರೆ ಕಾಂಗ್ರೆಸ್ನಲ್ಲಿ ಒಂದು ಗ್ರಿಪ್ ಸಿಕ್ಕ ಹಾಗಾಗತ್ತೆ. ಅದರ ಜೊತೆಗೆ Dk Shivakumar ಅವರಿಗೆ DCM ಹುದ್ದೆಯೇ ಇರಲಿ. ಸೊ Dk Shivakumar ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ಸಮಾಧಾನ ಮಾಡುವಂತಹ ಕೆಲಸಗಳು ಅವೆಲ್ಲವೂ ಕೂಡ ಆಗತ್ತೆ. ಸೊ ಇದು ಒಂದು ಲೆಕ್ಕಾಚಾರ. ಆದರೆ Sathish Jarkiholi ಅವರ ಮತ್ತೊಂದು ಲೆಕ್ಕಾಚಾರ ಏನು ಅಂದರೆ, Sathish Jarkiholi ಅವರು ಏನಾದರೂ ಈಗ CM ಆಗಿಬಿಟ್ರೆ Siddaramaih ಅವರ ಆಶೀರ್ವಾದದಿಂದ CM ಆಗಿದ್ದಾರೆ ಅನ್ನುವಂತಹ ಹೆಸರು ಪರ್ಮನೆಂಟ್ ಆಗಿ ಕೂಡುತ್ತೆ. ಉದಾಹರಣೆ ನಾವು ತಗೊಳ್ಳೋದಾದರೆ ಸದಾನಂದ ಗೌಡರ ಉದಾಹರಣೆಯನ್ನು ತಗೋಬೋದು ಮತ್ತು ಜಗದೀಶ್ ಶೆಟ್ಟರ್ ಅವರ ಉದಾಹರಣೆಯನ್ನು ತಗೊಳ್ಬೋದು. ಸದಾನಂದ ಗೌಡರು CM ಆದರು ಅಂದರೆ ಅದಕ್ಕೆ ಅವರ ಸ್ವಂತ ಬಲ ಅಥವಾ ಅವರ ಸ್ವಂತ ಚರಿಷ್ಮಾಯಿಂದ CM ಆಗಿದ್ದಲ್ಲ, ಯಡಿಯೂರಪ್ಪನವರ ಆಶೀರ್ವಾದದಿಂದ CM ಆಗಿದ್ರು ಅನ್ನುವಂತಹ ಹೆಸರು ಕೊನೆಯವರೆಗೂ ಉಳಿದಿದೆ. ಅದರ ಜೊತೆಗೆ ಬೊಮ್ಮಾಯಿ ಅವರ ವಿಚಾರದಲ್ಲಿಯೂ ಕೂಡ ಅದೇ ತರಹ ಆಗಿದೆ. ಸೊ ಹಾಗಾಗಬಾರ್ದು, ನನ್ನ ಸ್ವಂತ ಚರಿಷ್ಮಾಯಿಂದ ಅಥವಾ ನನ್ನ ಸ್ವಂತ ಬಲದಿಂದ ನಾನು CM ಹುದ್ದೆಯನ್ನು ಏರಬೇಕು ಅನ್ನೋದು Sathish Jarkiholi ಅವರ ಕನಸು. ಹೀಗಾಗಿ Sathish Jarkiholi ಅವರು ಈಗ ಹೊಸ ದಾಳವನ್ನು ಉರುಳಿಸಿದ್ದಾರೆ, ಅದೇ ದಲಿತ CM ದಾಳವನ್ನು. ನಾನಂತೂ ಈಗ CM ಆಗೋದಿಲ್ಲ ಅಂತ Sathish Jarkiholi ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಈಗ Sathish Jarkiholi ಅವರು CM ಹುದ್ದೆಯಿಂದ ಹಿಂದೆ ಸರಿದ ನಂತರ ಈಗ ಕಾಂಗ್ರೆಸ್ನಲ್ಲಿ ಮತ್ತೊಂದು ರೀತಿಯಾದಂತಹ ಬೆಳವಣಿಗೆ ಆಗಿದೆ. ಯಾವಾಗ Siddaramaih ಅವರು ಕೆಳಗಡೆ ಇಳಿತಾರೆ ಅಂತ ಕಾಯುವವರಿಗೆ ಒಂದು ರೀತಿಯಾಗಿ ದೊಡ್ಡದಾಗಿರುವಂತಹ ಟಕ್ಕರ್ ಕೊಡೋದಕ್ಕೆ Sathish Jarkiholi ಅವರು ಈಗ ಮುಂದಾಗಿದ್ದಾರೆ. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಪ್ರಮುಖ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.